ನಮಸ್ಕಾರ ವೀಕ್ಷಕ ಬಾಂಧವರಿಗೆ ದೇಶಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, ದೇಶಿ ವಾಸ್ತು ತಜ್ಞರು ಮತ್ತು ಸಲಹೆಗಾರರು. ಇವತ್ತಿನ ಒಂದು ಸಮಾಚಾರ ದಕ್ಷಿಣ ನೈಋತ್ಯದ ಬಾಗಿಲು, ಕುಬೇರ ಮೂಲೆಗೆ ಬಾಗಿಲು ಅಂತ ಹೇಳ್ತೀವಿ ನಾವು. ಕುಬೇರ ಮೂಲೆ ಅಲ್ಲ, ಇದು ನೈಋತ್ಯದ ಮೂಲೆ. ಸೊ ಬಹಳಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಇರ್ಬೋದು, ಬೆಂಗಳೂರು, ಮೈಸೂರು, ತುಮಕೂರು ಇರ್ಬೋದು, ಎಲ್ಲ ಕಡೆಯಿಂದ ಕರೆ ಮಾಡಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಅದಕ್ಕೆ ಸಮರ್ಪಕವಾಗಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಆದರೂ ಕೂಡ ಇಲ್ಲಿ ಬಹಳಷ್ಟು ಮನೆಗಳಿಗೆ ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ. ಅವ್ರು ಬಂದು ಹಿಂಗೆ ಹೇಳಿದರು, ಇವ್ರು ಬಂದು ಹಿಂಗೆ ಹೇಳಿದರು, ಅವೆಲ್ಲ ಬೇಡ ನಮಗೆ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಇದು ಒಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, east, west, north, south, north east, south east, south west, north west. ಇದು ಒಂದು ಮನೆ. ಸೊ ಇಲ್ಲಿ ಬಹಳಷ್ಟು ಮನೆಗಳನ್ನು ನಾವು ವೀಕ್ಷಣೆ ಮಾಡಲಾಗಿ ಬಹಳಷ್ಟು ತಪ್ಪುಗಳನ್ನು ಮಾಡ್ಕೊತಾ ಇದ್ದೀವಿ. ಇಲ್ಲಿ ಏನು ಮಾಡ್ತಾ ಇದ್ದೀರಪ್ಪ ಅಂತಂದರೆ, ದಕ್ಷಿಣ ನೈಋತ್ಯಕ್ಕೆ ಬಾಗಿಲನ್ನು ಕೊಡ್ತಾ ಇದ್ದೀರಿ ಅನ್ನುವಂಥದ್ದು. ಸೊ ಮೇನ್ ಡೋರು ಪೂರ್ವ ಇರ್ಬೋದು, ಉತ್ತರ ಇರ್ಬೋದು, ಅಥವಾ ಪಶ್ಚಿಮ ಇರ್ಬೋದು, ಅಥವಾ ದಕ್ಷಿಣ ಇರ್ಬೋದು. ದಕ್ಷಿಣಕ್ಕೆ ಬಂದಾಗ ಯಾವುದೇ ಕಾರಣಕ್ಕೂ ನೋಡಿ, ದಕ್ಷಿಣ ನೈಋತ್ಯದ ಬಾಗಿಲು ಅತ್ಯಂತ ಕೇಡು. ದಕ್ಷಿಣ ನೈಋತ್ಯ ಅಥವಾ ನೈಋತ್ಯ ಅಂದರೆ ಇದು ರಾಕ್ಷಸ ಗುಣ ಇರುವಂಥದ್ದು ಮತ್ತು ನಿರುತ್ತಿ ದೇವ ಅಂತ ಹೇಳ್ತೀವಿ. ಇದು ರಾಹು ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು. ಆಸೆಗಳನ್ನು ಹೆಚ್ಚಿಗೆ ಮಾಡುವಂಥದ್ದು, ದುರಾಸೆಗಳನ್ನು ಮಾಡುವಂಥದ್ದು ಮತ್ತು ಬೇರೆ ವಿಚಾರಗಳಿಗೆ ವ್ಯಾಮೋಹವನ್ನು ಮಾಡುವಂಥದ್ದು. ಒಂದು ವೇಳೆ ಯಾವುದೇ ಮನೆಯ ದಕ್ಷಿಣ ನೈಋತ್ಯಕ್ಕೆ ಪ್ರವೇಶ, ಅದು ಮನೆಯ ಮುಖ್ಯ ಬಾಗಿಲಿರ್ಬೋದು ಅಥವಾ ಮನೆಯ ಹಿತ್ತಲ ಬಾಗಿಲು ಅಥವಾ ಬ್ಯಾಕ್ ಡೋರ್ ಅಂತ ಹೇಳ್ತೀವಿ ಏನಾದರೂ ಇದ್ದರೆ, ಅಥವಾ ಕಾಂಪೌಂಡ್ ಎಂಟ್ರೆನ್ಸ್, ದಕ್ಷಿಣ ನೈಋತ್ಯಕ್ಕೆ ಕಾಂಪೌಂಡ್ ಎಂಟ್ರೆನ್ಸ್ ಇರ್ಬೋದು, ಮನೆಯ ಮೇನ್ ಡೋರ್ ಅಥವಾ ಸಬ್ ಡೋರ್ ಅಂತ ಹೇಳ್ತೀವಿ, ಬ್ಯಾಕ್ ಡೋರ್ ಅಂತ ಹೇಳ್ತೀವಿ. ದಕ್ಷಿಣ ನೈಋತ್ಯಕ್ಕಿದ್ರೆ ಆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸಮಸ್ಯೆ. ಮನೆಯ ಅದರಲ್ಲಿ ಎಸ್ಪೆಷಲಿ ಮನೆಯ ಯಜಮಾನಿ ಅಂದರೆ ಪಿತೃಸ್ಥಾನ ಅಂತ ಹೇಳ್ತೀವಿ ಇದಕ್ಕೆ. ನೈಋತ್ಯ ಭಾಗವನ್ನು ನಾವು ಪಿತೃಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ದಕ್ಷಿಣ ಅಂತಂದರೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ದಿಕ್ಕು. ಅದರ ಜೊತೆಯಲ್ಲಿ ದಕ್ಷಿಣ ನೈಋತ್ಯ ಅಂದರೆ ಮನೆಯ ಯಜಮಾನಿಗೆ ಅತ್ಯಂತ ಸಮಸ್ಯೆದಾಯಕ. ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ವ್ಯವಹಾರ ದೃಷ್ಟಿಯಿಂದ ಇರ್ಬೋದು ಮತ್ತು ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ದಕ್ಷಿಣ ನೈಋತ್ಯದಲ್ಲಿ ಬಾಗಿಲಿತ್ತಂದರೆ ಅಲ್ಲಿ ಯಾವುದೇ ಮನೆ, ಆ ಮನೆಯಲ್ಲಿ ಪ್ರಗತಿ ಇರೋದಿಲ್ಲ ಅನ್ನುವಂಥದ್ದು. ಕಾಯಿಲೆಗಳಿರ್ಬೋದು ಅಥವಾ ವಾಸಿಯಾಗದ ಕಾಯಿಲೆಗಳು ಬರ್ಬೋದು, ಅನಾರೋಗ್ಯ ಸಮಸ್ಯೆಗಳು, ಜೊತೆಯಲ್ಲಿ ಮನೆ ಯಜಮಾನಿಗೆ ಅತ್ಯಂತ ದುರಾದೃಷ್ಟಕರ ಅಂದರೆ ತಪ್ಪಾಗಲಾರದು. ಯಾಕಂದರೆ ಇಲ್ಲಿ ನಾವು ರಾಹುಗ್ರಹವನ್ನು ಆಹ್ವಾನ ಮಾಡಿದಂಗೆ, ರಾಕ್ಷಸತ್ವವನ್ನು ಆಹ್ವಾನ ಮಾಡಿದಂಗೆ. ಸೊ ಹೀಗಾಗಿ ಈ ಬಾಗಿಲು ಸಂಪೂರ್ಣವಾಗಿ ಅದು ಮನೆಯ ಯಜಮಾನಿ ಮೇಲೆ ಅತ್ಯಂತ ಘೋರ ಪರಿಣಾಮವನ್ನು ಬೀರುತ್ತದೆ. ಸಾಧ್ಯವಾದರೆ ಅನ್ನೋದಕ್ಕಿಂತ ದಯವಿಟ್ಟು ದಕ್ಷಿಣ ನೈಋತ್ಯದಲ್ಲಿ ಯಾರ್ದಾರು ಮನೆಯಲ್ಲಿ ಈ ಭಾಗದಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಬಾಗಿಲೇನಾರಿದ್ರೆ ದಯವಿಟ್ಟು ಕ್ಲೋಸ್ ಮಾಡಿ. ಭಾಳಷ್ಟು ಜನ ಏನು ಮಾಡ್ತಾರೆ, ಸರ್ ನಿಮ್ಮ ವಿಡಿಯೋ ನೋಡ್ಕೊಂಡಿವಿ, ನಾವು ಇದನ್ನು ಕ್ಲೋಸ್ ಮಾಡಿದ್ದೀವಿ, ಇದನ್ನು ಲಾಕ್ ಮಾಡಿದ್ದೀವಿ, ಲಾಕ್ ಮಾಡಿಬಿಟ್ಟು ನಾವು ಇಲ್ಲೊಂದು ಏನೋ ಡೋರ್ ತಕ್ಕೊಂಡಿದ್ದೀವಿ ಅಥವಾ ಇಲ್ಲೇನೋ ನಾವೊಂದು ಡೋರ್ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಕ್ಲೋಸ್ ಮಾಡೋದಂದ್ರೆ ಏನು, ಚೌಕಟ್ಟು ಸಮೇತ ಆ ಬಾಗಿಲು ಚೌಕಟ್ಟು ಸಮೇತ ಕಿತ್ತಿ ಹಾಕಬೇಕು, ಗೋಡೆಯನ್ನು ಕಟ್ಟಿಕೊಳ್ಳಬೇಕು. ಗೋಡೆಯನ್ನು ಕಟ್ಟಿಕೊಂಡು ಇಲ್ಲಿ ನೀವು ಬೆಡ್ರೂಮನ್ನು ಮಾಡಿಕೊಳ್ಳಬೇಕು. ಇಲ್ಲವೇ ಡೋರ್, ಇದೊಂದು ಡೋರ್, ಇದೊಂದು ಡೋರ್, ಇದರಲ್ಲಿ ಯಾವುದಾದ್ರು ಒಂದು ಈ ಭಾಗದಲ್ಲಿ ಬಾಗಿಲನ್ನು ಇಟ್ಟುಕೊಂಡು ಇದನ್ನು ಬೆಡ್ರೂಮನ್ನು ಮಾಡಿಕೊಳ್ಳಬೇಕು. ಬೆಡ್ರೂಮ್ ಮಾಡಿಕೊಂಡು ಇದನ್ನು ಆ ಮನೆಯ ಯಜಮಾನಿ ಮತ್ತು ಯಜಮಾನ ವಾಸ ಮಾಡುವಂಥದ್ದು ಅಥವಾ ರೆಸ್ಟ್ ಮಾಡುವಂಥದ್ದು, ಮಲಗುವಂತಹ ಸ್ಥಳವಾಗಿ ನಿರ್ಮಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸ್ಟೋರ್ ರೂಮ್ ಆಗಲಿ ಏನೂ ಮಾಡುವಂತಿಲ್ಲ. ಆ ಕಾರಣಕ್ಕಾಗಿ ಈ ದಕ್ಷಿಣ ನೈಋತ್ಯದ ಬಾಗಿಲನ್ನು ದಯವಿಟ್ಟು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಇದನ್ನೇ ಪೂರ್ತಿ ಚೌಕಟ್ಟು ತೆಗೆದು, ಬರೀ ನೀವು ಬಾಗಿಲ ಬಂದ್ ಮಾಡೋದು ಅಂತಂದರೆ ಬಾಗಿಲು ಲಾಕ್ ಮಾಡಿ ಕಿಲಿ ಹಾಕಿ ಕೊಡೋದಲ್ಲ, ಬಾಗಿಲನ್ನು ಸಂಪೂರ್ಣ ತೆಗೆದು ನೀವು ವಾಲನ್ನು ಕಟ್ಟಿಕೊಳ್ಳಬೇಕು. ಸೊ ಈ ವಿಚಾರ ತಿಳಿದಿ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋನ ಯಾರು ನೋಡ್ತಾ ಇದ್ರಿ, ಸೊ ದಯವಿಟ್ಟು ಈ ಥರ ಏನಾದರೂ ಬಾಗಿಲಿದ್ರೆ ದಯವಿಟ್ಟು ಇವತ್ತೇ ಕಿತ್ತು ಹಾಕಿ ಗೋಡೆ ಕಟ್ಟಿಕೊಂಡು ಪಶ್ಚಿಮ ವಾಯುವ್ಯದಲ್ಲಿ ಅಥವಾ ನೀವು ದಕ್ಷಿಣದಲ್ಲಿ ಒಂದು ಬಾಗಿಲನ್ನು ಇಟ್ಟುಕೊಂಡು ಅದನ್ನು ಬಳಸಬೇಕು ಅನ್ನುವಂಥ ವಿಚಾರನ ಹೇಳ್ತಾ ಇದ್ದೀನಿ. ಸೊ ಈ ವಿಚಾರ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಚಾರ ನಿಮಗೆ ಸ್ಪಷ್ಟವಾಗಿ ತಿಳಿದಿದೆ ಅಂತಂದರೆ ದಯವಿಟ್ಟು ಬೇರೆದವ್ರಿಗೂ ಕೂಡ ಶೇರ್ ಮಾಡಿ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರಿಗೆ ಕರೆ ಮಾಡಿ ಅಂತ ಹೇಳುತ್ತಾ ಈ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಸಂಚಿಕೆ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.